ಸ್ನೇಹಿತರೆ ನಮಸ್ಕಾರ.
ಕೆಲವರು ನಿತ್ಯ ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ. ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು.
ನಾವು ಅಂಬೇಡ್ಕರ್.
ಸ್ನೇಹಿತರೆ, ಬೆಳಗಾವಿಯಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಚಳಿಗಾಲದ ಅಧಿವೇಶನದ ಕೊನೆಯ ದಿನ ನಡೆದಿರಂಥ ದೊಡ್ಡ ಹಂಗಾಮ ಏನಾಯಿತು, ನಾಟಕ ಏನಾಯಿತು, ಅದೆಲ್ಲ ಘಟನಾವಳಿಗಳು ಏನು ನಡೆದವಲ್ಲ, ಆ ಘಟನಾವಳಿಗಳಿಂದಾಗಿ ರಾಜ್ಯ ರಾಜಕಾರಣದಲ್ಲಿ ಹೊತ್ತಿಕೊಂಡಂಥ ಬೆಂಕಿ ಇನ್ನೂ ಆರಿಲ್ಲ ಸ್ನೇಹಿತರೆ. ಪರಿಷತ್ನಲ್ಲಿ ಲಕ್ಷ್ಮೀ hebbalkar ಅವರಿಗೆ B J P M L C ಅಂತ ಸಿ ಟಿ ರವಿ ಅವರು ಅಶ್ಲೀಲ ಪದವನ್ನು ಬಳಸಿದ್ರು. ಆನಂತರ ನಡೆದಂಥ ಘಟನಾವಳಿಗಳು, ನಂತರ ಸಿ ಟಿ ರವಿ ಅವ್ರನ್ನ ಯಾವ ರೀತಿ ಅರೆಸ್ಟ್ ಮಾಡಿದ್ರು, ಅವ್ರನ್ನ ಯಾವ ರೀತಿ ಮೂರೂ ಜಿಲ್ಲೆಗಳಂದ್ರೆ ಬೆಳಗಾವಿ, ಧಾರವಾಡ, ಬಾಗಲಕೋಟೆ ಜಿಲ್ಲಾ ವ್ಯಾಪ್ತಿಯೇ ಇರ್ತಕ್ಕಂಥ ಪ್ರದೇಶಗಳಿಗೆ ಕರೆದುಕೊಂಡು ರಾತ್ರಿಯೆಲ್ಲ ಪೂರ್ತಿ ಅಡ್ಡಾಡಿದ್ರು. ಆನಂತರ ಕೋರ್ಟ್ಗೆ ಹಾಜರುಪಡಿಸಿದ್ರು. ಆನಂತರ ಹೈಕೋರ್ಟ್ನಿಂದ ಸಿ ಟಿ ರವಿ ಅವರು ಜಾಮೀನಾದದ್ದು, ಇವೆಲ್ಲ ಘಟನಾವಳಿಗಳು ನಿಮಗೆಲ್ಲ ಗೊತ್ತಿರುವಂಥ ಸ್ನೇಹಿತರೆ. ಯಾಕಂದ್ರೆ ಬೇರೆ ವಿಷಯನೇ ಇಲ್ಲ. ಈಗ ಮೀಡಿಯಾಗಳಿಗೆ, ಪ್ರಿಂಟ್ ಮೀಡಿಯಾ ಅಥವಾ ವಿಜುವಲ್ ಮೀಡಿಯಾದವರಿಗೆ ಬೇರೆ ವಿಷಯನೇ ಇಲ್ಲ. ಒಂದು ಸಿ ಟಿ ರವಿ ಅವರದ್ದು ಸಂದರ್ಶನ, ಇಲ್ಲ hebbalkar ಅವರ ಸಂದರ್ಶನ, ಇವನ್ನೆಲ್ಲ ಕೇಳಿ ಕೇಳಿ ನಿಮಗೆಲ್ಲ ಬೇಸರ ಆಗಿತ್ತು. ಆ ವಿಷಯದ ಬಗ್ಗೆ ನಾ ಏನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ಸದನದಲ್ಲಿ ನಡೆಯುವಂತಹ ಘಟನೆ ಬಗ್ಗೆ ಹೊರಗಡೆ ಕಂಪ್ಲೇಂಟ್ ಕೊಡಂಗಿಲ್ಲ, ಅದು ನಿಯಮ ಬಾಹಿರ ಅಂತ ಸಂವಿಧಾನ ತಜ್ಞರು, ಸದನ ತಜ್ಞರು ಜಿಜ್ಞಾಸೆ ಅಂದ್ರೆ ಚಿಂತನೆ ಮಾಡ್ತಾ ಇರ್ಬೇಕಾದ್ರೆ ಹಾಲಿ ಸಭಾಪತಿಯಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವ್ರು ಏನ್ ಹೇಳ್ತಾರೋ, ಲಕ್ಷ್ಮೀ hebbalkar ಅವ್ರು ಏನು ಆರೋಪ ಮಾಡಿದಾರೋ ಅಂತ ಸಿ ಟಿ ರವಿ ಅವರು ನಮ್ಮ ಬಗ್ಗೆ ಬಳಸಿದಾರ, ನಮ್ಮ ಬಗ್ಗೆ ಅಂದದಾರ ಅನ್ನುವಂಥ ಶಬ್ದವನ್ನ ನಾನು ಸದನದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಎಲ್ಲಾ ವಿಜುವಲ್ಗಳಿಂದ ಚೆಕ್ ಮಾಡಿದ್ರು ಆ ಘಟನೆಯೊಳಗ ಸಾಕ್ಷಿ ಇಲ್ಲ ಅಂತ ಹೇಳಿದ. ಈ ಬಗ್ಗೆ ನಾನು ರೂಲಿಂಗು ಕೊಟ್ಟೀನಿ, ರಾಜ್ಯಪಾಲರಿಗೆ ವರದಿನೂ ಸಲ್ಲಿಸಿದ್ದೀನಿ. ಒಂದ್ ವೇಳೆ hebbalkar ಅವ್ರನ್ನ ಬಿಡುಗಡೆ ಮಾಡಿದ್ರಲ್ಲ, ಮೊನ್ನೆ ಏನು ಬಿಡುಗಡೆ ಮಾಡಿದ್ರು, ಅದು ನಮ್ಮ ಸದನದಾಗ ನಡೆದದ್ದಲ್ಲ, ಅದ್ರ ವಿಜುವಲ್ ಅಲ್ಲ, ಅದು ಹೊರಗಡೆಯಿಂದ ಬಂದಂಥದ್ದು ಅಂಥದನ್ನ ನಾವು ಎಫ್ ಎಸ್ ಎಲ್ಗೆ ತನಿಖೆಗೆ ಕಳಿಸ್ತೀವಿ. ಅಲ್ಲಿ ಸಂಸ್ಕರಣೆಗೊಂಡ ವರದಿಯನ್ನು ಬಂದ ನಂತರ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ ಅಂತ ಹೇಳಿರುವಂಥದ್ದು ಸ್ನೇಹಿತರೆ. ವಿಧಾನಸೌಧದಾಗಲಿ ವಿಧಾನಸೌಧ ವಿಧಾನ ಪರಿಷತ್ತಿನಲ್ಲಿ ವಿಧಾನ ಅಂದ್ರೆ ಸುವರ್ಣ ಬೆಂಗಳೂರಿನಲ್ಲಿ ಆದ್ರೆ ವಿಧಾನಸೌಧ, ಬೆಳಗಾವಿಯಲ್ಲಿ ಆದ್ರೆ ಸುವರ್ಣಸೌಧ, ಆ ವ್ಯಾಪ್ತಿಯಲ್ಲಿ ನಡೆದಂಥ ಎಲ್ಲಾ ಘಟನಾವಳಿಗಳ ಕಮಾಂಡರ್ ಯಾರಂದ್ರೆ ವಿಧಾನಸಭೆಗಾದ್ರೆ ಸ್ಪೀಕರ್ ಇರ್ತಾರೆ, ವಿಧಾನ ಪರಿಷತ್ತಿಗಾದ್ರೆ ಸಭಾಪತಿ ಇರ್ತಾರೆ. ಈ ಸಭಾಪತಿಯನ್ನು ಹೊರತುಪಡಿಸಿ ಅಲ್ಲಿ ಯಾರೂ ಹಸ್ತಕ್ಷೇಪ ಮಾಡುವಂತಿಲ್ಲ, ಅದು ಸ್ವತಂತ್ರ. ಅದು ಅಲ್ಲಿ ನ್ಯಾಯಾಲಯದ ವಿಶೇಷ ತೀರ್ಪುಗಳನ್ನು ಕೂಡ ಆ ಸದನದಾಗ ಪ್ರಶ್ನೆ ಮಾಡ್ಬೋದು. ಅಂದ್ರೆ ಅಷ್ಟೊಂದು ಸ್ವಾತಂತ್ರ್ಯ ಇರುವಂತ ಸದನ ಅದು. ಅಂದ್ರೆ ಪ್ರಜಾಪ್ರಭುತ್ವದ ದೇಗುಲ ಅಂತೇಳಿ ಪರಿಭಾವಿಸ್ತೀವಿ, ನಾವೆಲ್ಲ ಅಂದ್ಕೊಂಡಿರ್ತೀವಿ. ಇಂಥ ಜಾಗದಲ್ಲಿ ಇಂಥ ಘಟನೆ ನಡೆದೈತಿ. ಈ ಘಟನೆ ಬಗ್ಗೆ ಪೊಲೀಸರ ಬಗ್ಗೆ ಕಂಪ್ಲೇಂಟ್ ಕೊಟ್ರ ಅವ್ರು ಅಲ್ಲಿ ತನಿಖೆ ಮಾಡಕ್ ಹೋದ್ರ ಸಭಾಪತಿಗಳು ಪರ್ಮಿಷನ್ ಕೊಡುದಿಲ್ಲ. ಹಂಗಂತ ಹೊರಟವರು ಕೂಡ ಹೇಳಿದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಮಾಂಡ್ ಕಮಾಂಡಿಂಗ್ ನಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದು, ಅದನ್ನ ನಾವು ಅಲ್ಲಿ ಪೊಲೀಸರು ತನಿಖೆ ಮಾಡಕ ಮಹಜರ್ ಮಾಡಕ ಕೊಡುದಿಲ್ಲ ಅಂತ ಹೇಳಿದಾರೆ. ಹಂಗ ಅವತ್ತಿನ ದಿವಸ ಸಿ ಟಿ ರವಿ ಅವ್ರನ್ನ ಕೋರ್ಟಿಗೆ ಹಾಜರುಪಡಿಸದ ಬೆಳ್ತನಕ ಏನು ಓಡಾಡಿಸಿದ್ರು ಮೂರು ಜಿಲ್ಲಾ ವ್ಯಾಪ್ತಿಯೊಳಗ, ಅದು ಕರ್ನಾಟಕ ಸರ್ಕಾರವನ್ನ ದೊಡ್ಡ ಮುಜುಗರಕ್ಕ ಈಡಾಗುವಂಗ ಮಾಡೈತಿ, ಒಂದು ಪ್ರೆಸ್ಟೇಜ್ ಮಾತ್ರ ಡೌನ್ ಆಗಂಗ ಡೌನ್ ಆಗುವಂಗ ಮಾಡೈತಿ ಅಂತ ಹೇಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಕೂಡ ಕರ್ನಾಟಕ ಸರ್ಕಾರವನ್ನು ಚಾಟಿ ಬೀಸೈತಿ, sidramayya ಸರ್ಕಾರ ಏನೈತಿ ಮುಟ್ಟಿ ನೋಡ್ಕೊಳ್ಳಂಗ ಆಗ ಮಾಡೈತಿ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದ್ ವೇಳೆ hebbalkar ಅವರು ಆರೋಪ ಮಾಡಿದಂತೆ ಸಿ ಟಿ ರವಿ ಅವರು ಏನಾದ್ರೂ ಆ ಶಬ್ದವನ್ನು ಬಳಸಿದ್ರೆ ಅದು ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಪ್ರಜಾಪ್ರಭುತ್ವದ ದೇಗುಲ ಅಂತ ಭಾವಿಸ್ತಾ ಇರ್ತಕ್ಕಂಥ ಆ ಒಂದು ಜಾಗದಲ್ಲಿ ಇಂಥ ಶಬ್ದ ಬಳಸೋದು ಅಕ್ಷಮ್ಯ ಅಪರಾಧ ಅನ್ನುವಂಥದ್ದು ಸ್ನೇಹಿತರೆ. ಅದಕ್ಕೆ ಅವರು ಈಗಾಗಲೇ ಅವರು ನಾವು ಅಂದಿಲ್ಲ ಅಂತ ಹೇಳಿದ ಅಂದಿದ್ರ ತಕ್ಷಣ ಅವರು ಕ್ಷಮೆ ಯಾಚನೆ ಮಾಡಿ ಸದನದಲ್ಲೇ ಮುಗಿಸುವಂತ ಪ್ರಕ್ರಿಯೆ ಆಗ್ಬೇಕು ಅನ್ನುವಂಥದ್ದು ಸ್ನೇಹಿತರೆ. ಅದ ಸಮಯದೊಳಗ hebbalkar ಅವರಿಗೆ ಅಶ್ಲೀಲ ಶಬ್ದ ಸಿ ಟಿ ರವಿ ಅವರು ಬಳಸಿದಾರ ಅಂತೇಳಿ hebbalkar ಅವರ ಬೆಂಬಲಿಗರೇನ ಸುವರ್ಣಸೌಧಕ್ಕೆ ಅಕ್ರಮವಾಗಿ ಹೊಕ್ಕೊಂಡ ಮಾಡಿದಾರ, ದಾಂಧಲೆ ಮಾಡಿದಾರ, ಗುಂಡಾಗಿರಿ ಏನ್ ಮಾಡಿದಾರ, ಅದು ಕೂಡ ಅಕ್ಷಮ ಅಪರಾಧ. ನೀವು ಹೊರಗಡೆ ಮೀಡಿಯಾದಾಗ ಮಾತಾಡ್ತೀರಿ ಏನಂತ, ನಾವು ಕಾನೂನು ಬಾಹಿರವಾಗಿ ಎಲ್ಲಿ ನೋಡ್ಕೊಳಂಗಿಲ್ಲ, ಕಾನೂನು ಚೌಕಟ್ಟಿನೊಳಗ ಪ್ರಜಾಪ್ರಭುತ್ವದ ಅಡಿ ಒಳಗೆ ನಡ್ಕೋತೀವಿ ಅಂತೇಳಿ ಬಾಯಿಲಿ ಹೇಳ್ತೀರಿ, ಮಾಡೋದು ಮಾತ್ರ ಇಂಥ ಕೆಲಸ ಬಹಳಷ್ಟು ಇಂಥ ಘಟನೆಗಳು ಕಂಡು ಬರ್ತಾ ಇರುವಂಥದ್ದು. ಹಂಗಾದ್ರೆ ನೀವು ಜನಪ್ರತಿನಿಧಿಗಳು ಹೆಂಗಾಗ್ತೀರಿ? ಪ್ರಜಾಪ್ರಭುತ್ವದ ದೇಗುಲದಾಗ ಪೂಜಾರಿಗಳು ಹೆಂಗಾಗ್ತೀರಿ ನೀವು ಅನ್ನುವಂಥ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಸಿ ಟಿ ರವಿ ಅವರು ತಪ್ಪು ಮಾಡ್ಯಾರ ಅಂದ್ರೆ ಯೂಸ್ ಮಾಡ್ಯಾರ ಅಂದ್ರೆ ಯೂಸ್ ಮಾಡಿ ಮಾಡ್ಯಾರ ಮಾಡಿಲ್ಲ ಅಂತ ಅವ್ರು ಹೇಳ್ಯಾರ, ಮಾಡಿದ್ರು ಕೂಡ ಅದು ಅಪರಾಧ. ಅವ್ರಿಗೆ ಎದುರಾಗಿ ನೀವು ಕೂಡ ಗುಂಡಾಗಿರಿ ಟೈಪ್ ನಿಮ್ಮ ಮಂದಿನ ಬಳಸಿ ನೀವೇನ ಅವ್ರ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಮಾಡಿದ್ರಿ, ಇದು ಕೂಡ ನಿಮಗೂ ಕೂಡ ಅಕ್ಷಮ್ಯ ಅಪರಾಧನ. ಅಂದ್ರೆ ನಿಮಗ ಸಿ ಟಿ ರವಿ ಅಂದದಕ್ಕ ನೀವು ಮಾಡಿದಕ್ಕ ಅಂತರ ಏನಿಲ್ಲ, ಎರಡು ಒಂದ ಒಂದೇ ನಾಣ್ಯದ ಎರಡ ಮುಖೊಳಗಿದ್ದಂಗ. ಪ್ರಜಾಪ್ರಭುತ್ವವನ್ನ ನೀವು ಗುಂಡಾಗಿರಿಯಿಂದ ಮಾನಿಟರಿಂಗ್ ಮಾಡ್ಬೇಕಾದ್ರೆ ನಿಮ್ಮನ್ನ ಯಾಕೆ ಜನ ಆರಿಸ್ಬೇಕು ಅನ್ನೋ ಪ್ರಶ್ನೆ ಹೇಳ್ತದೆ. ಇದು ಎಲ್ಲ ಜನಪ್ರತಿನಿಧಿಗಳಿಗೆ ಅನ್ವಯಿಸುವಂಥದ್ದು. ನೀವು ಮತ್ತೆ ನೀವು ಗುಂಡಾಗಿರಿ ಟೈಪನ್ನ ಬಳಸ್ತೀರಿ ಅಂದ್ರೆ ನೀವು ಯಾಕಡೆ ಏನು ಸಂದೇಶ ಕೊಡತ್ತೀರಿ ಜನರಿಗೆ ಅನ್ನೋ ಪ್ರಶ್ನೆನೂ ಹೇಳ್ತದೆ.
ಯಾರೋ ಒಬ್ಬರು ಬೇದ್ರ ಅಂತ ಹೇಳಿ ಬೀದಿಲಿ ಜಗಳ ತೆಗಿಲಿಕ್ಕ ನೀವು ಸಾಮಾನ್ಯ ಜನ ಅಲ್ಲ. ಅದಕ್ಕಾಗಿ ಸಾಮಾನ್ಯ ಜನ ಅದಾರ, ಕೂಲಿಕಾರ ಅದಾರ. ಒಬ್ಬರು ಒಬ್ಬರು ಬೇದ್ರೆ ಸಹನ್ ಮಾಡ್ಕೊಳ್ಳೋ ಸಹನ್ ಮಾಡ್ಕೊಳ್ಳೋದನ ಅಂದ್ರೆ ಸಿಟ್ಟಿನ ಕೈ ಬುದ್ಧಿ ಕೊಟ್ಟ ಏನೋ ಒಂದು ಕೆಟ್ಟ ಕೆಲಸ ಮಾಡೋಕ್ಕೂ ರೆಡಿ ಇದ್ದವ್ರು ಅದಾರ ಅವ್ರು. ಆದ್ರೆ ನೀವು ಸಾಮಾನ್ಯ ಜನ ಅಲ್ಲ, ನೀವು ಜನಪ್ರತಿನಿಧಿಗಳು, ಸಾಮಾನ್ಯ ಜನರಿಗೆ ಮಾದರಿಯಾಗಿ ಇರಬೇಕಾದಂಥವ್ರು. ಅಂಥವ್ರು ನೀವು ಹಂಗೆ ಮಾಡ್ತೀರಂದ್ರೆ ಏನರ್ಥ ಅಂದ್ರೆ ನೀವು ಆಡಿದ ಮಾತಿಗೂ ಮಾಡುವ ಕೆಲಸಕ್ಕೂ ಸಂಬಂಧ ಇಲ್ಲ ಅಂದಂಗಾತು. ಲಕ್ಷ್ಮೀ hebbalkar ವಿಷಯದಾಗ ನಮಗೊಂದು ವಿಷಯ ವಿಚಿತ್ರ ಅನಿಸ್ತಾ ಐತಿ. ಏನಂದ್ರೆ ಈ ಪ್ರಕರಣದಾಗ ಸಂತ್ರಸ್ತ ಆಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರು ಇಲ್ಲಿಗೆ ವಿಷಯನ ಮುಗಿಸಂಗಿಲ್ಲ ಅಂತ ಹೇಳಿ ಮತ್ತೆ ಇದನ್ನ ಭಾಳ ದೂರ ತಗೊಂಡು ಹೋಗ್ತೇನೆ, ಭಾಳ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾನು, ಪ್ರಧಾನಮಂತ್ರಿ ಮೋದಿಯವ್ರ ಕಡೆನೂ ತೆಗೆದುಕೊಂಡು ಹೋಗ್ತಾನು, ರಾಷ್ಟ್ರಪತಿಯವ್ರ ಕಡೆನೂ ತೆಗೆದುಕೊಂಡು ಹೋಗ್ತಾನು ಅಂತೇಳಿ ಪ್ರೆಸ್ ಮೀಟ್ನಾಗ ಹೇಳೇ ಹೇಳತ್ತಾರ.
ನೋಡಿ, ಎರಡು ದಿನ ಬಹಳಷ್ಟು ಸ್ವಲ್ಪ ಮೌನಕ್ಕೆ ಶರಣ ಶರಣಾಗಿದೆ. ಯಾಕಂತಂದ್ರೆ ನನಗೆ ಒಂಥರ ಶಾಕ್, ಶಾಕಿಂಗ್ ನ್ಯೂಸ್. ಯಾವತ್ತೂ ಕೂಡ ಯಾರ ಕಡೆಯಿಂದ ಸರದ್ ಗುಂಡ್ರು ಅಂತ ಅನಿಸ್ಕೊಂಡಿಲ್ಲ. ಯಾಕಂದ್ರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊಂಡೆ ಇಲ್ಲಿವರೆಗೆ ಬಂದಿದ್ದೀನಿ. ನನ್ನ ಕರಿಯರ್ ಏನು ರೆಡ್ ಕಾರ್ಪೆಟ್ ಏನಿಲ್ಲ, ಇಪ್ಪತ್ತಾರು ವರ್ಷ ಸಂಘರ್ಷ ಮಾಡಿ ಈ ಮಟ್ಟಕ್ಕೆ ಬಂದಿದ್ದೀನಿ. ಆದ್ರೆ bjp ಯ ಎಲ್ಲ ನಾಯಕರನ್ನ ನೋಡಿದ್ರೆ ನನಗೆ ನಿಜವಾಗ್ಲೂ ಒಂದ್ ಕಡೆ ಅವ್ರ ಬಗ್ಗೆ ಮರಕ್ ಹುಟ್ಟುತ್ತೆ, ಇನ್ನೊಂದ್ ಬಗ್ಗೆ ಇನ್ನೊಮ್ಮೆ ಹೇಳ್ಬೇಕು ಅಂದ್ರೆ ನಾಚಿಕೆ ಆಗುತ್ತೆ. ಯಾಕಂತಂದ್ರೆ ಯಡಿಯೂರಪ್ಪಾಜಿ ಅವರ ಮಗ ವಿಜಯೇಂದ್ರ, ಆರ್ ಅಶೋಕ್ ಅವರು, ನಮ್ಮ ಸಮಾಜದ ಹಿರಿಯ ಮುಖಂಡರಾದಂತ ಯತ್ನಾಳ್ ಅವರು, ಬೆಲ್ಲದವರು, ಇವರು ಎಲ್ಲರೂ ಒಬ್ಬ ಮಹಿಳೆಯನ್ನ ಅಸಹ್ಯ ಮಾಡಿದಂತ ವ್ಯಕ್ತಿಗೆ ಇವತ್ತು ಸಪೋರ್ಟ್ ಮಾಡೋದನ್ನ ನೋಡಿದ್ರೆ ಒಮ್ಮೆ ಮರಗು ಬರುತ್ತೆ. ರಾಜಕಾರಣಕ್ಕೋಸ್ಕರ, ತಮ್ಮ ಪಕ್ಷಕ್ಕೋಸ್ಕರ ಬಾಯಿ ತೆಗೆದ್ರೆ ರಾಮ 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 ಅಂತ ಹೇಳುವಂತ bjp ಗೆ ಇವತ್ತು ನಾಚಿಕೆ ಆಗಬೇಕು.
ವಿಷಯಕ್ಕೆ ಸಂಬಂಧಪಟ್ಟಂಗ ರಾಜ್ಯದ ಎಲ್ಲಾ ಮೀಡಿಯಾಗಳಲ್ಲಿ ಅದನ್ನು ಇಂಟರ್ವ್ಯೂ ಕೊಟ್ಟಾಗಿದೆ. ಅದೇ ವಿಷಯಗಳನ್ನ ಮರಳಿ ಮರಳಿ ಈಗಾಗಲೇ hebbalkar ಅವರು hebbalkar ಅವರು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಸ್ನೇಹಿತರೆ. ಆದ್ರೆ ಹಿಂಗೆ ಯಾಕಂದ್ರೆ ಅವರು ಒಂದು ಪ್ರಶ್ನೆ ಹೇಳ್ತಾರೆ, ಹಿಂಗೆ ಯಾಕಂದ್ರೆ ಅಂದ್ರೆ ಸತೀಶ್ jarkiholi ಅವರು ಎರಡು ದಿನದ ಮುಂಚೆ ಏನಂದಿದ್ರು ಅಂದ್ರೆ, ಸದನದಲ್ಲಿ ಆದಂಥ ಈ ಪ್ರಕರಣವನ್ನು ಇಲ್ಲಿಗೆ ಕೈ ಬಿಡುವುದು ಒಳ್ಳೇದು ನಮ್ಮ ಪಕ್ಷ ನಮ್ಮ ಸರ್ಕಾರ ಅಂತೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಸದನದಾಗ ಬಾಯಿ ತಪ್ಪಿ ಆಡಿದ ಮಾತುಗಳು ಕೆಲವೊಮ್ಮೆ ಇನ್ನೊಬ್ಬರಿಗೆ ನೋಸ್ತಿರ್ತಾವು. ಆದ್ರೆ ಅವನ್ನ ತಮ್ಮ ತಮ್ಮ ಆಡಿದ ಮಾತುಗಳನ್ನ ಹಿಂತಕ್ಕೊಂಡ್ರೆ ಅಥವಾ ಸಭಾಧ್ಯಕ್ಷರ ಸಮ್ಮುಖದಲ್ಲಿ ನಡೆದಂಥ ಸಂಧಾನ ಸಭೆಯೊಳಗ ಅಡ್ಜಸ್ಟ್ಮೆಂಟ್ ಆದ್ರೆ ಅಲ್ಲಿ ವಿಷಯಗಳು ಮುಗಿತೈತಿ. ಇಂಥವು ಸಾಕಷ್ಟು ವಿಷಯಗಳು ನೋಡಿದೀವಿ. ಲೋಕಸಭೆದಾಗೂ ಹಿಂಗಾಗೈತಿ, ರಾಜ್ಯ ವಿಧಾನಸಭೆಯಲ್ಲೂ ಹಿಂಗ ಆಗಿರುವಂಥ ಘಟನೆಗಳು ಸಾಕಷ್ಟು ಅದಾವ. ಯಾಕಂದ್ರೆ ಹಿಂದಕ್ಕೊಮ್ಮೆ ಕೆ ಎಸ್ ಈಶ್ವರಪ್ಪ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಬಹಳ ವಿಧಾನಸಭೆಯಲ್ಲಿ ಬಹಳ ಅಸಂಸದೀಯ ಶಬ್ದಗಳು ಬಳಕೆಯಾಗಿತ್ತು. ಆ ನಂತರ ಒಂದು ಫೈನ್ ಡೇ ಅವರೆಲ್ಲ ತಮ್ಮ ತಮ್ಮ ಮಾತುಗಳು ಹಿಂತಕೊಂಡ್ರು. ಆ ಮಾತುಗಳು ಒಬ್ಬರಿಗೂ ನೋವಾಗಿದೆ, ನಾವು ಹಿಂತಕ್ಕೋತು ಅಂತೇಳಿ ಅಲ್ಲಿಗೆ ಮಾತು ಮುಗಿಸಿದ್ರು. ಅಂತಾದ್ರಾಗ ಈ ವಿಷಯವನ್ನ ಅಷ್ಟು ತಾರಕ ಮಟ್ಟಕ್ಕೆ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಳ್ಳುವಂತ ತೆಗೆದುಕೊಂಡು ಹೋಗುವಂಥ ವಿಷಯ ಇದು ಅಲ್ಲ ಅನ್ನುವಂಥ ಪ್ರಶ್ನೆ ಸ್ನೇಹಿತರೆ. ಅದಕ್ಕಾಗಿ ಸತೀಶ್ ಅವರು ಇದನ್ನು ಮುಗಿಸೋದು ಒಳ್ಳೇದು ಅಂದದಕ್ಕಾಗಿ ನಾ ಮುಗಿಸಂಗಿಲ್ಲ, ನಾ ಇದನ್ನು ಬಹಳ ದೀರ್ಘಕ್ಕೆ ತೆಗೆದುಕೊಂಡು ಹೋಗ್ತನು ಅಂತೇಳಿ ಅವ್ರಿಗೆ ಟಾಂಗ್ ಕೊಡೋ ರೀತಿ ಒಳಗೆ hebbalkar ಅವರು ಅಂದಿದ್ದಾರೇನೋ ಅನ್ನುವಂಥ ಭಾವ ಸಾರ್ವಜನಿಕ ವಲಯದಲ್ಲಿ ಮೂಡುವಂಥದ್ದು ಸ್ನೇಹಿತರೆ. ಈ ಮಧ್ಯೆ ರಾಜ್ಯ ರಾಜಕಾರಣದಿಂದ ಬೆಳಗಾವಿ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲಾಗಲಿ hebbalkar ಅವರು ಇಷ್ಟೆಲ್ಲ ಹೇಳ್ತಾ ಇದ್ರು, ಇವ್ರನ್ನ ಬೆಂಬಲಿಸಿ ಯಾವುದೇ ಶಾಸಕರಾಗಲಿ, ಮಹಿಳಾ ಶಾಸಕರಾಗಲಿ, ಒಂದು ಅಥವಾ ಮಾಜಿಗಳಾಗಲಿ, ಕಾಂಗ್ರೆಸ್ ಪಕ್ಷದ ಧುರೀಣರುಗಳಾಗಲಿ ಯಾರೋ ಒಬ್ಬರು ಇವ್ರನ್ನ ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಡಕತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರು ಹೊರತುಪಡಿಸಿ ಮಹಿಳೆ ಉಮಾಶ್ರೀ ಅವರು ಮಾತ್ರ ಅವ್ರ ಪರವಾಗಿ ಮಾತಾಡಿದ್ರು. ಉಳಿದೆಲ್ಲವರು ಯಾಕೋ ಏನೋ ಗೊತ್ತಾಗ್ಲಿಲ್ಲ. ಬೆಳಗಾವಿ ಜಿಲ್ಲೆಯೊಳಗೆ ಹದಿನೆಂಟು ಶಾಸಕರ ಶಾಸಕರ ಪೈಕಿ ಹನ್ನೊಂದು ಜನ ಕಾಂಗ್ರೆಸ್ ಪಕ್ಷದವರು. ಅದ್ರಾಗ ಗ್ರಾಮೀಣ ಕ್ಷೇತ್ರದ ಲಕ್ಷ್ಮೀ hebbalkar ಬಿಟ್ಟರೆ ಹತ್ತು ಜನ ಶಾಸಕ ಶಾಸಕರಾದ್ರು. ಆಮೇಲೆ ಅವರೊಳಗೂ ಸಚಿವರಾಗಿರ್ತಕ್ಕಂಥ ಯಮಕನಮಡಿಯ ಸತೀಶ್ jarkiholi ಅವ್ರನ್ನ ಬಿಟ್ಟರು ಒಂಬತ್ತು ಜನ ಶಾಸಕರು. ಅವ್ರು ಯಾರು ಇವ್ರಿಗೆ ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಕಿತ್ತೂರು ಇರ್ಬೋದು, ಕಿತ್ತೂರು ಶಾಸಕರಿರ್ಬೋದು, ಸವದತ್ತಿ ಶಾಸಕರಿರ್ಬೋದು, ಕುಡಚಿ ಶಾಸಕರಿರ್ಬೋದು, ಕಾಗವಾಡ ಶಾಸಕರಿರ್ಬೋದು, ಚಿಕ್ಕೋಡಿ ಶಾಸಕರಿರ್ಬೋದು, ಅಥಣಿ ಶಾಸಕರಿರ್ಬೋದು, ಅವ್ರು ಯಾರೂ ಕೊಡ್ಲೇ ಇಲ್ಲ. ಮತ್ತು ಅದರಲ್ಲಿ ಪಂಚಮಸಾಲಿ ಶಾಸಕರಾದ್ರ, ಲಿಂಗಾಯತರ ಶಾಸಕರಾದ್ರೂ ಇವ್ರ ಪರವಾಗಿ ಇವರು ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಪಕ್ಷದ ಶಾಸಕರು ಕೊಡ್ಲಿಲ್ಲ, ಲಿಂಗಾಯತ ಸಮಾಜದ ಶಾಸಕರು ಇವ್ರನ್ನ ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಅದು ಹೋಗ್ಲಿ, ಲಿಂಗಾಯತ ಸಮಾಜದ ಅಂದ್ರೆ ಪಂಚಮಸಾಲಿ ಸಮಾಜದ ಲೀಡರ್ಗಳಾದ್ರ ಏನಾದ್ರು ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು, ಯಾರ ಪರವಾಗಿ? hebbalkar ಅವ್ರ ಪರವಾಗಿ ಕೊಡಬೇಕಾಗಿತ್ತು, ಅವರು ಕೊಡ್ಲಿಲ್ಲ. ಯಾಕಂತ ಗೊತ್ತಾಗ್ಲಿಲ್ಲ. ನೆನಪು ಮಾಡ್ಕೋರು ಅಂತ ಹೇಳಿ ಇದನ್ನ ಒಂದು ವಿಷಯನ ನಿಮ್ಗೆ ನೆನಪು ಮಾಡಕ್ ಇಷ್ಟಪಡ್ತಾನೋ. ಈ ಹಿಂದ ಒಮ್ಮೆ hebbalkar ಅವ್ರ ಬಗ್ಗೆ ಗೋಕಾಕದ ಶಾಸಕರಾಗಿರ್ತಕ್ಕಂಥ ರಮೇಶ್ jarkiholi ಅವರು ಒಂದು ಮಾತಾಡಿದ್ರು. ಆ ಮಾತನ್ನ ವಿರೋಧಿಸಿ ರಾಜ್ಯದ ಎಲ್ಲಾ ಕಡೆ ಎಲ್ಲಾ ಜಿಲ್ಲಾ ಒಳಗೆ ಲಕ್ಷ್ಮೀ hebbalkar ಅವರು ಬೆಂಬಲಿಸಿ ರಮೇಶ್ jarkiholi ವಿರುದ್ಧ ಹೆದ್ದಾರಿಗಳು ಬಂದಾಗಿದ್ದು, ಟೈರ್ ಸುಟ್ಟಿದ್ರು, ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲೆಲ್ಲ ಮೀಡಿಯಾದಾಗ ತುಂಬಾ ಅದೇ ಸುದ್ದಿ ಇತ್ತವು. ಅದಕ್ಕಿಂತ ಕೆಟ್ಟ ಪದ ಬಳಸಿರ್ತಕ್ಕ ಬಳಸ್ಯಾರ ಅಂತೇಳಿ ಇವರು ಆರೋಪ ಮಾಡ್ತಾ ಇರುವಾಗ ಒಬ್ರು ಬಂದ್ ಮಾಡಲಿಲ್ಲ. ಬಂದ್ ಮಾಡಿದಂದ್ರೆ ಈ ಬೆಳಗಾವಿ ಜಿಲ್ಲೆ ಎಲ್ಲಾ ತಾಲೂಕುಗಳ ಪೈಕಿ ಒಂದೇ ತಾಲೂಕು ಅಂದ್ರೆ ಬೆಳಗಾವಿ ತಾಲೂಕು ಒಂದ ಪ್ರತಿಭಟನೆ ಮಾಡಿತ್ತು. ಅದು ಏನು ಗ್ರಾಮೀಣ ಕ್ಷೇತ್ರ ಬೆಳಗಾವಿ ತಾಲೂಕು ವ್ಯಾಪ್ತಿಗೆ ಬರೋದ್ರಿಂದ ಆ ಮಂದಿನ ಕೂಡಿಸ್ಬೇಕಾದ್ರೆ ಇವರು ಸಾಕಷ್ಟು ಕುಡಿಪಾನ್ ಬಿದ್ದಾವಂತ ಹೇಳುವಂಥದ್ದು ಸ್ನೇಹಿತರೆ. ಯಾರು ಯಾಕೋ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಲಕ್ಷ್ಮೀ hebbalkar ಅವರು ಆರೋಪಿಸಿರ್ತಕ್ಕಂಥದ್ದು ಏನೈತಿ ಅದನ್ನ ಯಾವ ಲೀಡರ್ಗಳು ಸ್ವಪಕ್ಷೀಯವರು ತೆಗೆದುಕೊಳ್ತಾ ಇಲ್ಲ, ಹಾಗ ಅವರ ಸಮಾಜದವರು ತೆಗೆದುಕೊಳ್ತಾ ಇಲ್ಲ, ಹೋಲ್ ಸಮಾಜದ ಮುಖಂಡರು ತೆಗೆದುಕೊಳ್ತಾ ಇಲ್ಲ. ಯಾಕೆ ಹೀಗೆ ಏನು ಪ್ರಶ್ನೆ ಹೇಳ್ತದೆ ಜನ ಸ್ವಾಭಾವಿಕ ಹೇಳೋದು ನೋಡ್ರಿ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನಂದ್ರ, ಮೊನ್ನೆ ನಡೆದಂಥ ಪಂಚಮಸಾಲಿ ಮೀಸಲಾತಿ ಹೋರಾಟ ನಡೀತಲ್ಲ ಬೆಳಗಾವಿಯಲ್ಲಿ, ಆ ಹೋರಾಟನ ಹತ್ತಿಕ್ಕುವ ಸಲುವಾಗಿ ಕರ್ನಾಟಕ ಸರ್ಕಾರ ಲಾಠಿ ಚಾರ್ಜ್ ಮಾಡಿತು. ಲಾಠಿ ಚಾರ್ಜ್ ಮಾಡಿದ್ದನ್ನ ವಿರೋಧಿಸಿ ಅಥಣಿಯ ಲಕ್ಷ್ಮಣ ಸವದಿ ಅವರು ಸದನದಾಗ ದೊಡ್ಡ ಚರ್ಚೆ ಮಾಡಿದ್ರು. ಅದ್ರ ಬಗ್ಗೆ ಅವರು ಸರ್ಕಾರ ಮಾಡಿದಂಥ ಕ್ರಮ ತಪ್ಪೈತೆ ಅಂತೇಳಿ ಅದಕ್ಕೆ ಕ್ಷಮೆನೂ ಕೋರಿದ್ರು. ಅವರು ಕ್ಷಮೆನೂ ಕೋರರು, ಮೀಸಲಾತಿ ಅವ್ರು ಕೊಡಬೇಕು, ಮೀಸಲಾತಿ ನಾವು ಹೆಂಗೆ ಕೊಡಬೇಕು ಅನ್ನೋದನ್ನ ಅವ್ರ ಬಗ್ಗೆ ವಿಸ್ತೃತ ಚರ್ಚೆನೂ ಮಾಡಿದರು. ಅದ್ರ ಬಗ್ಗೆ ಪಂಚಮಸಾಲಿ ಸಮುದಾಯದವರು ಅವ್ರ ಬಗ್ಗೆ ಗೌರವ ಹುಟ್ಟುವಂಗ ಅವರು ವರ್ತನೆ ಮಾಡಿದರು. ಆದ್ರೆ ಅವರು ಕೂಡ ಇವರು ಬೆಂಬಲಕ್ಕೆ ಬಂದಿಲ್ಲ, ಇವ್ರು ಬೆಂಬಲಿಸಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅನ್ನೋದು ಇಲ್ಲಿ ವಿಚಿತ್ರ ಅಂತ ಹೇಳುವಂಥ ಹೇಳುವಂಥದ್ದು ಸ್ನೇಹಿತರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಲಕ್ಷ್ಮೀ hebbalkar ಅವರು ಆರೋಪ ಮಾಡಿದಂಗ ಸದನದಾಗ ಈ ಘಟನೆನೇ ನಡೆದಿಲ್ಲ, ಘಟನೆ ನಡೆದ ಬಗ್ಗೆ ನಮ್ಮಲ್ಲಿ ಸಾಕ್ಷಿನೂ ಇಲ್ಲ ಅಂತ ಸಭಾಪತಿಗಳ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು ಹೇಳಬೇಕಾದ್ರೆ ಸಿ I D ಅವರು ಅದರ ಏನು ಮಾಡ್ತಾರೋ, ಏನು ತನಿಖೆ ಮಾಡ್ತಾರೋ, ಇದಕ್ಕೆ ಎಂಡ್ ಹೆಂಗೆ ಕೊಡ್ತಾರೋ ಅನ್ನೋದು ಯಕ್ಷ ಪ್ರಶ್ನೆ ಸ್ನೇಹಿತರೆ.
ಇದು ಮುಗಿದ ಅಧ್ಯಾಯ. ಹತ್ತೊಂಬತ್ತನೇ ತಾರೀಕು ನಡೆದಂಥ ಘಟನೆಯನ್ನು ಕೂಲಂಕಷವಾಗಿ ಚರ್ಚೆ ಮಾಡಿ, ನಾವು ಎರಡು ಮೂರು ತಾಸಿನ ಇದ್ರ ಬಗ್ಗೆ ಚರ್ಚೆ ಮಾಡಿ, ನಾವು ನಮ್ಮ ಸೆಕ್ರೆಟರಿಗಳು ಮತ್ತೆಲ್ಲ ನಮ್ಮ ನಿಯಮದ ಬುಕ್ಗಳು, ಸೆಕ್ಟರ್ ಕೌಲನ್ ಸೆಕ್ಟರ್ ಎಲ್ಲ ನೋಡಿ ಒಂದು ತೀರ್ಮಾನ ಮಾಡಿವಿ. ತೀರ್ಮಾನ ಆದ ನಂತರ ಸದನವನ್ನು ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿವು. ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿದ ನಂತರ ಅದು ಅವ್ರು ಅರೆಸ್ಟ್ ಮಾಡೋದು ಅವು ಇವೆಲ್ಲ ನಮ್ಮ ವ್ಯಾಪ್ತಿ ಬರಲಾರ್ದಂಥ ಇದರಲ್ಲಿ ಆಗಿದಾವು. ಅವರು ಪತ್ರಿಕೆಯಲ್ಲಿ ನಿಮ್ಮ ಟಿ ವಿಯಲ್ಲಿ ನೋಡಿದ್ವಿ, ಅವ್ರನ್ನ ಅರೆಸ್ಟ್ ಮಾಡಿದ್ದು, ಒಯ್ದಿದ್ದು, ಅಲ್ಲಿದ್ದು ಅದು ನಮಗೆ ಮತ್ತು ಅವ್ರಿಗೆ ಅದಕ್ಕೆ ಸಂಬಂಧ ಇಲ್ಲ ವಿಷಯ. ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರು ನೋಡ್ಕೋಬೇಕು ಅದನ್ನು. ನಮ್ಮ ಕಡೆ ಇವತ್ತಿನವರೆಗೂ ಎರಡೂ ಕಡೆಯಿಂದ ಯಾವುದೇ ದೂರು ನನಗೆ ಬಂದಿಲ್ಲ ಕೊಟ್ಟಾರೆ. ಆ ಕಂಪ್ಲೇಂಟ್ ಮೇಲೆ ಪೊಲೀಸರು ತಮ್ಮ ಕಾರ್ಯಾಚರಣೆ ಮಾಡ್ಯಾರ. ಅದು ನಮ್ಮ ಇದಕ್ಕೆ ಅದು ಸಂಬಂಧ ಇಲ್ಲ. ಒಂದೇನು ಮಿಸ್ಟೇಕ್ ಮಾಡ್ಯಾರ ಅವ್ರು ಅಂದ್ರೆ, ವಿಧಾನ ಪರಿಷತ್ತಿನಲ್ಲಿ ನಡೆದಂಥ ಘಟನೆ ಅಂತ ಒಂದು ಟೈಮ್ ಹಾಕಾರ, ಅದು ತಪ್ಪು. ನಾಳೆ ಅದು ಬಂದಾಗ ನಮ್ಮ ನಮ್ಮ ನಿಯಮದ ಪ್ರಕಾರ ಅವ್ರು ಆ ಥರ ಕೊಟ್ಟದ್ದು ನಮಗೆ ಎಫ್ ಐ ಆರ್ ಬಂದಿದೆ. ಅದು ಕೊಟ್ಟಿದ್ರೆ ನಾವು ಮತ್ತೆ ಅವ್ರನ್ನ ಸಂಬಂಧ ಹೇಳಿನ ಆಗಲಿ ಪೊಲೀಸ್ ಕಮಿಷನರ್ಗೆ, ನಮ್ಮ ಸದನ ಇದನ್ನು ನೀವು ರೆಕಮೆಂಡ್ ಇದನ್ನು ಮಾಡಬಾರ್ದಾಗಿತ್ತು, ಹೊರಗೆ ನೀವು ಮಾಡಬೇಕಾಗಿತ್ತು, ಇಲ್ಲಿ ಮಾಡಿ ಇಲ್ಲ ಸರ್ ಗೊತ್ತಿಲ್ಲ, ಅದನ್ನು ನಾವು ಸರಿಪಡಿಸ್ತೇವೆ ಅಂದ್ರೆ ಅಷ್ಟು ಮಾಡ್ಯಾರ. ಅದಕ್ಕೆ ಮುಂದೆ ಏನಾದರೂ ಬಂದರೆ ಅದನ್ನು ನಾವು ವಿಚಾರ ಮಾಡ್ತೀವಿ, ನಮಗೆ ಸಂಬಂಧ ಇಲ್ಲದ ವಿಷಯ
ಅಲ್ಲ ಸರ್, ಈಗ ಸದನದ ಒಳಗಡೆ ನಡೆದಿರ್ತಕ್ಕಂಥ ಘಟನೆಗಳಿಗೆ ಪೊಲೀಸರು ಹಸ್ತಕ್ಷೇಪ ಮಾಡಬಹುದಾ, ಮಾಡಬಾರ್ದಾ ಸರ್?
ಮಾಡಬಾರ್ದು ಮಾಡಬಾರ್ದು. ಅವರು ನಮ್ಮ ಹೌಸಿಗೆ ಮಜರ್ ಮಾಡ್ತೀವಿ ಬಂದು ನಾವು ಮಾಡಿಸ್ಕೊಟ್ಟಿಲ್ಲ, ಹೌಸ್ ಲಾಕ್ ಮಾಡಿದ್ವಿ ನಾವು. ಲಾ ಅದಕ್ಕೆ ನಮಗೇನೋ ಸಂಬಂಧ ಇಲ್ಲ. ಮತ್ತು ಅವರು ಪೊಲೀಸರು ನಮ್ಮ ಇದರಲ್ಲಿ ಬರಲಿಕ್ಕೆ ಯಾವುದೇ ಅವ್ರಿಗೆ ಅಧಿಕಾರ ಇಲ್ಲ ಮತ್ತು ಹಕ್ಕೂ ಇಲ್ಲ.
ಸರ್, ಈಗ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಏನಾದರೂ ಪತ್ರ ಬರೀತೀರಾ?
ಅದೇ ನಾವು ನೋಡ್ತೀನಿ ಈಗ. ನಮಗದು ಏನಂದ್ರೆ ಎಫ್ ಐ ಆರ್ ಬಂದಿದೆ, ಅದು ನಾವು ನಮ್ಮ ನಮ್ಮದೇ ಆದಂಥ ಮೂಲಗಳದಾವ, ಆ ಮೂಲಗಳ ಪ್ರಕಾರ ನಾವು ಚರ್ಚೆ ಮಾಡಿ ಅದು ಮುಂದೆ ಬಂದಾಗ ಅದ್ರ ಬಗ್ಗೆ ನಾವು ಕ್ರಮ ತಗೋತೀವಿ.
ನೀವೇ ಹೇಳ್ತಾ ಇದ್ದೀರಿ.
ನಮಗೆ ನೋಡಮ್ಮ, ನಮ್ಮ ಇದರಲ್ಲಿ ಯಾವುದೂ ಇಲ್ಲ. ನಮಗೆ ಮೂಲ ಏನಂದ್ರೆ ನಮ್ಮ ವಿಡಿಯೋ, ಅಂದ್ರೆ ನಮ್ಮ ವಿಧಾನ ಪರಿಷತ್ ವಿಡಿಯೋ, ಆಡಿಯೋ ಮತ್ತು ನಮ್ಮ ಇವೆಲ್ಲ ರೆಕಾರ್ಡ್ ನಮ್ಮಲ್ಲಿದ್ದರೆ ಮಾತ್ರ ನಮ್ಗೆ ಅಥೆಂಟಿಕ್. ಹೊರಗೆ ಯಾರು ಕೊಟ್ಟರು, ಮೊಬೈಲ್ ಕೊಟ್ಟರು, ಮತ್ತೊಂದನ್ನು ಕೊಟ್ಟರು ಅಂದ್ರೆ ಅದನ್ನು ಎಫ್ ಎಸ್ ಎಲ್ ಕಳಿಸಿ ಕೊಟ್ಟರೆ ಕಳಿಸ್ತೀವಿ. ಆ ರಿಪೋರ್ಟ್ ಏನು ಬರುತ್ತೆ ಆ ರಿಪೋರ್ಟ್ ಮೇಲೆ ತೀರ್ಮಾನ ಮಾಡೋದು.
ಅಲ್ಲ ಸರ್, ಈಗ.
ಆದರೆ ಈ ಪ್ರಕರಣದಿಂದ ಅತಿ ಹೆಚ್ಚು ನೆಗೆಟಿವ್ ಮೈಲೇಜ್ ಪಡೆದುಕೊಳ್ತಾ ಇರ್ತಕ್ಕಂಥ ಲಕ್ಷ್ಮೀ hebbalkar ಅವರು ತಮ್ಮ ಈ ನಡವಳಿಕೆಯಿಂದ, ಅಂದ್ರೆ ಇದನ್ನೇನು ಮುಗಿಸುವುದಿಲ್ಲ ಅಂತ ಏನು ಹೇಳಕತ್ತಾರಲ್ಲ, ಈ ನಡವಳಿಕೆಯಿಂದ ರಾಜ್ಯ ರಾಜಕಾರಣದಲ್ಲಿ ಏಕಾಂಗಿ ಆದ್ರ ಅಥವಾ ಎಲ್ಲ ಘಟನಾವಳಿಗಳಿಂದ ದುರಂತ ನಾಯಕಿಯಾಗಿ ಬದಲಾದ್ರ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ ತಕ್ಷಣ ಆಗ್ರಿ, ಯಾಕಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ. ನಮಸ್ಕಾರ.